ನಾನು ಹೊಲದಲ್ಲಿ ಬೆಳೆದಿದ್ದು ಸರ್ಕಾರಕ್ಕೆ ನಾನು ಯಾಕೆ ಕೊಡಬೇಕನ್ನುವಂಥ ಒಂದು ಉದ್ದೇಶದಿಂದ ಆ ಟೈಮಿಗೆ ಇಬ್ಬರದು ವಾದ ವಿವಾದ ತಕರಾರುಗಳಾದವು. ನಂತರ ನಂಜುಂಡಸ್ವಾಮಿಯವರು ನವಲಗುಂದ ನರಗುಂದದಲ್ಲಿ ರೈತರ ಮೇಲೆ ಗುಂಡೂರಾವ್ ಮುಖ್ಯಮಂತ್ರಿಗಳಿದ್ದಾಗ ಆ ಕೆರೆ ನೀರು ಕಾಲುವೆಗಳ ಮುಖಾಂತರ ರೈತರ ಜಮೀನಿಗೆ ಬರಲಾರ್ದೆ ಟ್ಯಾಕ್ಸ್ಗಳನ್ನು ಹಾಕಿ ಟ್ಯಾಕ್ಸ್ ವಸೂಲಿ ಮಾಡ್ತಕ್ಕಂಥದ್ದು ತಹಸೀಲಿಂದ ನಡೀತಾ ಇತ್ತು. ರೈತರು ನಮ್ಮ ಜಮೀನಿಗೆ ನೀರೇ ಬಂದಿಲ್ಲ, ನಾವು ಯಾಕೆ ಟ್ಯಾಕ್ಸ್ ಕೊಡಬೇಕು ಅನ್ನುವಂಥ ಪರಿಸ್ಥಿತಿ ಆದಾಗ ರೈತರು ಪ್ರತಿಭಟನೆಗೆ ಇಳಿದಾಗ ಅಲ್ಲಿ ರೈತರ ಮೇಲೆ ಗುಂಡೂರಾವ್ ಸರ್ಕಾರ ಗೋಲಿಬಾರ್ ಮಾಡ್ತು. ಅಂಥ ಸಮಯದಲ್ಲಿ ನಂಜುಂಡಸ್ವಾಮಿಯವರು, ಎನ್ ಡಿ ಸುಂದರೇಶ್ ಅವರು, ರುದ್ರಪ್ಪನವರು ಎಲ್ಲರೂ ಬುದ್ಧಿಜೀವಿಗಳು ಕುಳಿತು ರೈತ ಸಂಘವನ್ನು ಕರ್ನಾಟಕದಲ್ಲಿ ಕಟ್ಟಿ ರೈತೇ ರೀತಿ ರೈತರ ಮೇಲೆ ಗೋರಿ ಗೋಲಿಬಾರಿದ ಮಾ ಗೋಲಿಬಾರ್ ಮಾಡಿದಂಥ ಸರ್ಕಾರವನ್ನು ಕಿತ್ತೊಸ ಕಿತ್ತೊಗೆಯರಿಯನ್ನು ರಾಜ್ಯದಲ್ಲಿ ಕರೆಯನ್ನು ಕೊಟ್ಟು ಗುಂಡೂರಾವ್ ಸರ್ಕಾರವನ್ನು ಕೆಳಗಿಳಿಸಿ.
ಸರ್ ನಮಸ್ಕಾರ.
ನಮಸ್ಕಾರ.
ಈ ದಿನ ಈ ಸಮಾವೇಶದ ಕಾರಣ ಏನು ಸರ್?
ಇವತ್ತು ನಮ್ಮ ಈ ರಾಜ್ಯದ ರೈತರ ಒಂದು ಹೋರಾಟ ಚಳವಳಿ ಹಿಂದೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತಕ್ಕಿಂತ ಹಿಂದೆ ರೈತರ ಒಗ್ಗಟ್ಟಿದ್ದಿಲ್ಲ. ಅಂಥ ಒಂದು ಸಮಯದಲ್ಲಿ ರೈತರಿಗೆ ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ಲಿಂದ ಸಾಲ ಕೊಟ್ಟವರು ವಸೂಲಿ ಇರ್ಬೋದು, ಸರ್ಕಾರದ ಲೇವಿ ಅನ್ನುವಂಥ ಒಂದು ಪದ್ಧತಿ ಏನಿತ್ತು, ರೈತರು ಜಮೀನಿನಲ್ಲಿ ಜೋಳ ಬೆಳೀಲಿ, ಕಡಲೆ ಬೆಳೀಲಿ, ಯಾವುದೇ ಇದ್ದರೂ ಅದರ ಅನಾಜು ಸರ್ಕಾರಕ್ಕೆ ಮಜಕೂರಿಗಳ ಮುಖಾಂತರ ಕೊಡಬೇಕಾಗುವಂಥ ಒಂದು ಕಾನೂನಿತ್ತು. ಯಾವುದೋ ಒಬ್ಬ ದೇಶಕ್ಕೆ ಅನ್ನ ಇಲ್ಲ, ನೀರಾವರಿ ಇಲ್ಲ ಅಂದಾಗ ಬಾವಿ ಹೊಡಿಲಿಕ್ಕೆ ಪಿ ಎಲ್ ಡಿ ಬ್ಯಾಂಕ್ಲಿಂದು ಅಥವಾ ಡಿ ಸಿ ಸಿ ಬ್ಯಾಂಕ್ಲಿಂದು ಅಥವಾ ಯಾವುದೋ ನ್ಯಾಷನಲ್ ಬ್ಯಾಂಕ್ಲಿಂದ ಸಾಲ ಪಡೆದಾಗ ಆ ಸಾಲ ಕೊಡೋದು ಕಡಿಮೆ. ಅದಕ್ಕೆ ನಂತರ ಮೋಟ್ರ್ ಆಗಲಿ, ಪೈಪ್ಲೈನ್ ಆಗಲಿ ಅಥವಾ ವಿದ್ಯುತ್ತಿಗಾಗಲಿ ಬ್ಯಾಂಕ್ ಸಾಲ ಕೊಡ್ತಿದ್ದಿಲ್ಲ. ಬರೀ ಬಾವಿ ಹೊಡೆದ ನಂತರ ರೈತ ಬೆಳಿಲಿಕ್ಕಾಗಲ್ದೆ ಆ ಸಮಯದಲ್ಲಿ ರೈತರ ಶೋಷಣೆ ಆಗ್ತಾ ಇತ್ತು. ಕಳದ ಮೇಲಿನ ಮಾಲು ಒಯ್ತಿರು, ಮನೆ ಮೇಲಿನ ತಗಡಗಳನ್ನು ಒಯ್ತಾ ಇದ್ರು, ಮನೆಯಲ್ಲಿನ ದ ಎತ್ತುಗಳನ್ನು ಬಿಟ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅಂಥ ಸಮಯದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಅವರ ಒಂದೇನು ಮೈಸೂರು ಜಿಲ್ಲೆಯಲ್ಲಿ ಅವರು ಜಮೀನ್ದಾರಿದ್ದರು. ಹೊರದೇಶದಿಂದ ಕಲಿತು ಬಂದು ಅನಾಜು ಮಾಲು ತರ್ತಾ ಇದ್ದರು ಬಯಲು ಬಂಡಿಯಲ್ಲಿ. ಊರ ಹೊರಗಡೆನೆ ಮಜ್ಕೂರಿ ಹಾಗೂ ವಿ ಎಗಳು ಏನಿದ್ರು ಅವರ ಮುಖಾಂತರ ಅನಾಜು ನಮ್ಮ ಸರ್ಕಾರಕ್ಕೆ ಇಷ್ಟು ಕೊಡಬೇಕಂದಾಗ ನಾನು ಹೊಲದಲ್ಲಿ ಬೆಳೆದಿದ್ದು ಸರ್ಕಾರಕ್ಕೆ ನಾನು ಯಾಕೆ ಕೊಡಬೇಕನ್ನುವಂಥ ಒಂದು ಉದ್ದೇಶದಿಂದ ಆ ಟೈಮಿಗೆ ಇಬ್ಬರದು ವಾದ ವಿವಾದ ತಕರಾರುಗಳಾದವು. ನಂತರ ನಂಜುಂಡಸ್ವಾಮಿಯವರು ನವಲ್ಗುಂದ ನರಗುಂದದಲ್ಲಿ ರೈತರ ಮೇಲೆ ಗುಂಡೂರಾವ್ ಮುಖ್ಯಮಂತ್ರಿಗಳಿದ್ದಾಗ ಆ ಕೆರೆ ನೀರು ಕಾಲುವೆಗಳ ಮುಖಾಂತರ ರೈತರ ಜಮೀನಿಗೆ ಬರಲಾರದೆ ಟ್ಯಾಕ್ಸ್ಗಳನ್ನು ಹಾಕಿ ಟ್ಯಾಕ್ಸ್ ವಸೂಲಿ ಮಾಡ್ತಕ್ಕಂಥದ್ದು ತಹಸೀಲಿಂದ ನಡೀತಾ ಇತ್ತು. ರೈತರು ನಮ್ಮ ಜಮೀನಿಗೆ ನೀರೇ ಬಂದಿಲ್ಲ, ನಾವು ಯಾಕೆ ಟ್ಯಾಕ್ಸ್ ಕೊಡಬೇಕು ಅನ್ನುವಂಥ ಪರಿಸ್ಥಿತಿ ಆದಾಗ ರೈತರು ಪ್ರತಿಭಟನೆಗೆ ಇಳಿದಾಗ ಅಲ್ಲಿ ರೈತರ ಮೇಲೆ ಗುಂಡೂರಾವ್ ಸರ್ಕಾರ ಗೋಲಿಬಾರ್ ಮಾಡ್ತು. ಅಂಥ ಸಮಯದಲ್ಲಿ ನಂಜುಂಡ ಸ್ವಾಮಿಯವರು, ಎನ್ ಡಿ ಸುಂದರೇಶ್ ಅವರು, ರುದ್ರಪ್ಪನವರು ಎಲ್ಲರೂ ಬುದ್ಧಿಜೀವಿಗಳು ಕುಳಿತು ರೈತ ಸಂಘವನ್ನು ಕರ್ನಾಟಕದಲ್ಲಿ ಕಟ್ಟಿ ರೈತರ ಮೇಲೆ ಆಗ್ತಕ್ಕಂಥ ಶೋಷಣೆಯನ್ನು ತಪ್ಪಿಸಿದರು. ಅದೇ ರೀತಿ ರೈತರ ಮೇಲೆ ಗೋರಿ ಗೋಲಿಬಾರಿದ ಮಾ ಗೋಲಿಬಾರ್ ಮಾಡಿದಂಥ ಸರ್ಕಾರವನ್ನು ಕಿತ್ತೊಸ ಕಿತ್ತೊಗೆರಿಯನ್ನು ರಾಜ್ಯದಲ್ಲಿ ಕರೆಯನ್ನು ಕೊಟ್ಟು ಗುಂಡೂರಾವ್ ಸರ್ಕಾರವನ್ನು ಕೆಳಗಿಳಿಸಿ ಗಟ್ಟಿಯಾದಂಥ ಜನತಾ ಪಕ್ಷ ಪರಿವಾರ ಬರ್ತಕ್ಕಂಥ ಕಾರಣ ರೈತ ಸಂಘ ಇಡೀ ರಾಜ್ಯದು. ಅಂಥ ಸಮಯದಲ್ಲಿ ನಮ್ಮ ಇವತ್ತಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯ ಕಾರ್ಯದರ್ಶಿಯಾಗಿ ನಂಜುಂಡಸ್ವಾಮಿಯವರ ಜೊತೆ ರೈತರ ಹೋರಾಟವನ್ನು ಮಾಡಿದೆ ಅನ್ನುವಂಥದ್ದು ಈ ವೇದಿಕೆ ಮೇಲಿಂದ ಹೇಳಿದರು. ರೈತರು ಇವತ್ತು ನಾನು ಮುಖ್ಯಮಂತ್ರಿ ಎರಡು ಸಾರಿ ಆಗಬೇಕಾದ್ರೆ ಈ ಕರ್ನಾಟಕದ ರಾಜ್ಯ ರೈತ ಸಂಘದ ಪ್ರೊಫೆಸರ್ ನಂಜುಂಡಸ್ವಾಮಿಗಳೇ ನನಗೆ ಕಾರಣ, ನನಗೆ ಗುರುಗಳು ಅನ್ನುವಂಥ ಮಾತನ್ನು ಹೇಳಿದರು. ಅದೇ ರೀತಿ ಇವತ್ತು ನಾವು ಈಗೇನು ಬಜೆಟ್ ಇದೆ, ಹದಿ ಫೆಬ್ರವರಿ ಹನ್ನೆರಡರಿಂದ ಬಜೆಟ್ ಸೆಷನ್ ಚಾಲೂ ಆಗ್ತದೆ. ಆ ಬಜೆಟ್ದಲ್ಲಿ ನಮ್ಮ ರೈತರಿಗೆ ಬೇಕಾದಂಥ ಸಮಸ್ಯೆಗಳು, ಅನುಕೂಲಗಳು, ನೀರಾವರಿ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ರೈತರ ಸಾಲದ ನೀತಿ ಇರ್ಬೋದು, ಎಮ್ ಎಸ್ ಪಿ ಬೆಲೆ ನೀತಿ ಇರ್ಬೋದು, ಯಾವ ರೀತಿ ಮಾಡಬೇಕನ್ನುವಂಥ ಮ ಇದರ ಪ್ರಕಾರ ಈ ಒಂದು ಬುಕ್ಕನ್ನು ಮಾಡುವುದರ ಮುಖಾಂತರ ಇದನ್ನು ಸರ್ಕಾರ ಮನವರಿಕೆ ತರ್ತಕ್ಕಂಥ ಕೆಲಸ ಇವತ್ತು ನಮ್ಮ ರಾಜ್ಯ ರೈತ ಸಂಘ ಬಡಗಲ್ಪುರ್ ನಾಗೇಂದ್ರ, ಚಾಮರಾಜ್ ಮಾಲಿ ಪಾಟೀಲ ಹಾಗೂ ದರ್ಶನ್ ಪುಟ್ಟಣ್ಣಯ್ಯ, ಪುಟ್ಟಣ್ಣಯ್ಯವರ ಮಗ ಶಾಸಕರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಮಾವೇಶಕ್ಕೆ ಕರೆಸೋದರ ಮುಖಾಂತರ ಅವರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ನಮ್ಮ ರೈತ ಸಂಘ ಇವತ್ತು ಮಾಡಿದೆ.
ಮುಖ್ಯಮಂತ್ರಿ ಅವರು ಇವತ್ತು ಏನು ಭರವಸೆ ಕೊಟ್ಟಿದ್ದಾರೆ ಸರ್?
ಇವತ್ತು ಅವರು ಭರವಸೆ, ಇಲ್ಲೇ ನೀವು ನಮಗೆ ಮನವರಿಕೆ ಮಾಡಿದ್ರಿ, ಒತ್ತಾಯ ಪತ್ರವನ್ನು ಕೊಟ್ರಿ, ಇದರಲ್ಲಿ ಸಾಧ್ಯ ಆದಷ್ಟು ನಾವು ಈ ಒಂದು ಬಜೆಟ್ನಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅನ್ನುವಂಥ ಆಶ್ವಾಸನೆಯನ್ನು ವೇದಿಕೆ ಮುಖಾಂತರ ಕೊಟ್ಟಿದ್ದಾರೆ.
ಇಲ್ಲ, ಅವರ ಮಾತು ಮೇಲೆ ವಿಶ್ವಾಸ ಇದೆಯಾ ನಿಮಗೀಗ?
ನಂಬಿಕೆ ಈ ದೇಶದಲ್ಲಿ, ಜಗತ್ತಿನಲ್ಲಿ ನಂಬಿಕೆ ಎಲ್ಲಕ್ಕಿಂತ ಮುಖ್ಯ, ನಂಬಬೇಕಾಗುತ್ತೆ. ಒಂದು ಸರ್ಕಾರ ಮೇಲೆ ನಂಬಲಿ ನಂಬದೇ ಇದ್ದರೆ ಯಾರ ಮೇಲೆ ನಂಬಬೇಕು? ಬರೀ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವುದರ ಜೊತೆಗೆ ಸರ್ಕಾರವನ್ನೇ ನಮ್ಮ ಜೊತೆಯಲ್ಲಿ ಕರೆಸಿ ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತ ಹಾಗೂ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ, ಬೀದರ್ ಜಿ ಎಲ್ಲ ಜಿಲ್ಲೆಯಿಂದ, ತಾಲೂಕಿನಿಂದ ಬಂದಂಥ ಹಳ್ಳಿಯ ರೈತರ ಮುಂದೆ ಮುಖ್ಯಮಂತ್ರಿಗಳು ನಾನು ಆದಷ್ಟು ಪ್ರಯತ್ನ ಮಾಡಿ ಈ ರೈತರ ಒಂದು ಹಕ್ಕೊತ್ತಾಯ ಏನಿದೆ ಆ ಕೆಲಸಗಳನ್ನು ಮಾಡ್ತೀನಿ ಅನ್ನುವಂಥ ಆಶ್ವಾಸನೆ ಕೊಟ್ಟರೆ ಭರವಸೆ ಇಡ್ತೀವಿ. ಒಂದು ವೇಳೆ ಮಾಡದೇ ಇದ್ದಾಗ ಮತ್ತೆ ರೈತರು ಬೀದಿಗಿಳಿದು ಹೋರಾಟ ಮಾಡೋದಂತೂ ನಮಗೆ ಇದ್ದೇ ಇದೆ. ಹಾಗೂ ಇವತ್ತು ಭಾರತ ದೇಶದಲ್ಲಿ ರೈತರ ಪ್ರತಿಯೊಂದು, ನಮ್ಮ ರಾಜ್ಯದಲ್ಲಿ ರೈತರ ಒಂದು ಹೋರಾಟಕ್ಕೆ ಯಾರಾದರೂ ಬೆನ್ನೆಲುಬಾಗಿದ್ದರೆ ಅದು ಮಾಧ್ಯಮ ಮಾತ್ರ. ಸರ್ಕಾರ, ಈ ರಾಜಕಾರಣಿಗಳು ಸಂಘಟನೆಗಳನ್ನು ಒಡೆಯುವಂಥ ಕೆಲಸ ಹಮೇಶ ಮಾಡ್ತಾ ಇವೆ. ಸರ್ಕಾರ ಕಣ್ಣು ತೆರೆಸಬೇಕಾದ್ರೆ ಮಾಧ್ಯಮನೂ ಒಂದು ಮೂಲ ಕಾರಣ. ನಾವು ಇವತ್ತು ನಿಮ್ಮ ಏನು Mukavada Media ಮುಂದೆ ಮುಖ ನಮ್ಮ ರೈತರ, ಇಡೀ ರಾಜ್ಯದ ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ರೈತರ ಪರವಾಗಿ ರೈತರ ವಿಷಯಗಳನ್ನು ಜನರಿಗೆ ಹಾಗೂ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಈ Mukavada Media ಏನು ಮಾಡ್ತಾ ಇದೆ, ಅದಕ್ಕೆ ತುಂಬ ತುಂಬ ಹೃದಯದ ಅಭಿನಂದನೆ. ನಾನು ಮಲ್ಲಿಕಾರ್ಜುನ ಸ್ವಾಮಿ, ರೈತ ಸಂಘ ಬೀದರ್ ಜಿಲ್ಲಾ ಅಧ್ಯಕ್ಷ.